ನನ್ನ ಹೆಸರು ಶ್ರೀಮತಿ ಚೈತ್ರಾ ಆರ್.ಕೆ., ಊರು ಮುಗಳಖೋಡ. GanakaRanga ಧಾರವಾಡ ಇವರು ಆಯೋಜಿಸಿರುವ ಭಕ್ತಿ ಭಂಡಾರಿ ಬಸವಣ್ಣನವರ 891ನೇ ಜಯಂತಿ ಆಚರಣೆಯ ಪ್ರಯುಕ್ತ ಬಸವಣ್ಣ ಕರುನಾಡಿನ ಸಾಂಸ್ಕೃತಿಕ ನಾಯಕ ಎಂಬ ಮುಕ್ತ ಲೇಖನ ಸ್ಪರ್ಧೆ. ಶೀರ್ಷಿಕೆ: ಮಹಾನ್ ಮಾನವತಾವಾದಿ ಬಸವಣ್ಣ. ವಿಶ್ವಗುರು, ಕ್ರಾಂತಿಯೋಗಿ, ಸಾಮಾಜಿಕ ನ್ಯಾಯದ ಹರಿಕಾರ ಎಂದು ಪ್ರಖ್ಯಾತರಾದ ಬಸವಣ್ಣನವರನ್ನು ಕರ್ನಾಟಕದ ಸಾಂಸ್ಕೃತಿಕ ನಾಯಕ ಎಂದು ರಾಜ್ಯ ಸರ್ಕಾರವು ಘೋಷಿಸಿರುವುದು ಸ್ತುತ್ಯಾರ್ಹವಾಗಿದೆ. 12ನೇ ಶತಮಾನದಲ್ಲಿ ಕಾಯಕ ಜೀವಿಗಳ ಚಳುವಳಿಯ ಮೂಲಕ ಸಾಮಾಜಿಕ ಕ್ರಾಂತಿಯನ್ನೇ ನಡೆಸಿ ವಚನಗಳ ಮೂಲಕ ಜಾಗೃತಿ ಮೂಡಿಸಿದವರು ಜಗಜ್ಯೋತಿ ಬಸವೇಶ್ವರರು. ಇವರ ನೇತೃತ್ವದಲ್ಲಿ ಜಾತಿಭೇದ ಮತ್ತು ಲಿಂಗ ತಾರತಮ್ಯವಿಲ್ಲದ ಸಮಾಜವನ್ನು ರೂಪಿಸುವ ಕೆಲಸ ನಡೆಯಿತು. ಇವರು ವಿಶ್ವಶ್ರೇಷ್ಠ ಮೌಲ್ಯಗಳನ್ನು ಪ್ರತಿಪಾದಿಸಿದ ಮಹಾನ್ ವ್ಯಕ್ತಿಯಾಗಿದ್ದಾರೆ. ಆದ ಕಾರಣ ಬಸವಣ್ಣನವರ ಭಾವಚಿತ್ರಗಳನ್ನು ಸರ್ಕಾರಿ ಕಚೇರಿಗಳಲ್ಲಿ ಕಡ್ಡಾಯವಾಗಿ ಹಾಕಲು ಸರ್ಕಾರ ಆದೇಶ ಹೊರಡಿಸಿದೆ. ಬಸವಣ್ಣನವರು ಒಬ್ಬ ದಾರ್ಶನಿಕ ಮತ್ತು ಸಮಾಜ ಸುಧಾರಕರು. ಇವರು ವಿಜಯಪುರ ಜಿಲ್ಲೆಯ ಬಸವನ ಬಾಗೇವಾಡಿ ಗ್ರಾಮದಲ್ಲಿ 1131ರಲ್ಲಿ ಬ್ರಾಹ್ಮಣರಾದ ಮಾದರಸ ಮಾದಲಾಂಬಿಕೆಯರ ಉದರದಲ್ಲಿ ಜನಿಸಿದರು. ಚಿಕ್ಕ ವಯಸ್ಸಿನಲ್ಲಿ ವೇದ, ವ್ಯಾಕರಣ, ತರ್ಕಶಾಸ್ತ್ರವನ್ನು ಅಧ್ಯಯನ ಮಾಡಿದರು. ಇವರ ತಂದೆ 8ನೇ ವಯಸ್ಸಿನಲ್ಲಿ ಉಪನಯನಕ್ಕೆ ಏರ್ಪಡಿಸಿದಾಗ ಅಕ್ಕನಿಗಿಲ್ಲದ ಉಪನಯನ ನನಗೇಕೆಂದು ಜನಿವಾರವನ್ನು ಕಿತ್ತೆಸೆದು ಹೊರಟರು. ಕೂಡಲ ಸಂಗಮದ ಜಾತವೇದ ಮುನಿಗುರುಗಳಲ್ಲಿ 12 ವರ್ಷಗಳ ಅಧ್ಯಯನ ಮಾಡಿದರು. 12ನೇ ಶತಮಾನ ಇದು ಅನ್ವೇಷಣಾ ಯುಗ. ವಚನಗಳು ಸಾಮಾಜಿಕ ಪಿಡುಗುಗಳು, ಮೂಢನಂಬಿಕೆಗಳನ್ನು ಹೋಗಲಾಡಿಸುವಂತಹುಗಳು. ಅಂದಿನಿಂದ ಇಂದಿನವರೆಗೂ ಹಾಗೂ ಮುಂದೆಯೂ ಇವು ಸರ್ವಶ್ರೇಷ್ಠ ಸಾರ್ವತ್ರಿಕ ಸತ್ಯವಾದ ಜೀವಂತವಾಗಿರುವ ಅಪರೂಪದ ಮೌಲ್ಯಗಳು. ಇಡೀ ಜಗತ್ತೇ ಮೆಚ್ಚಿಕೊಳ್ಳುವಂತಹ ನುಡಿಮುತ್ತುಗಳು ಇವರದು. ಅಂದಿನ ಸಮಾಜದ ಅಜ್ಞಾನ, ಅಂಧಕಾರ, ಸಮಾಜದ ದುಸ್ಥಿತಿ, ನಡೆ ನುಡಿ, ಆಚಾರ ವಿಚಾರಗಳ ಬಗ್ಗೆ ಈ ವಚನಗಳು ಒಳಗೊಂಡಿವೆ. ಮಹತ್ತರವಾದ ವಿಷಯವೆಂದರೆ ಬಿಜ್ಜಳನ ಕಲ್ಯಾಣದಲ್ಲಿ ಆಗಿರುವ ಸಾಮಾಜಿಕ, ಆರ್ಥಿಕ ಕ್ರಾಂತಿಕಾರಿ ಹೋರಾಟವು ಸಮಾಜದ ಸುಧಾರಣೆಗೆ ಮುನ್ನುಡಿಯಾಗಿದೆ. ಅಲ್ಲಿ ಅವರು ಬಿಜ್ಜಳನ ಭಂಡಾರದ ಮಂತ್ರಿಯಾಗಿದ್ದರು. ಹಾಗೆಯೇ ಭಕ್ತಿ ಭಂಡಾರಿಯೂ ಆದರು.
ಬಸವಣ್ಣನವರ ಮುಖ್ಯ ಆಶಯ ಸಮಾಜವನ್ನು ಶುದ್ಧ ಮಾಡುವುದು. ಶುದ್ಧ ಎಂದರೆ ಸಮಾಜದಲ್ಲಿ ಸಮಾನತೆಯನ್ನು ತರುವುದು. ಇವರು ಬಿಜ್ಜಳನಲ್ಲಿ ಅರ್ಥಮಂತ್ರಿಯಾಗಿದ್ದು ಜಂಗಮರಿಗೆ ಭಂಡಾರ ವಿನಿಯೋಗಿಸುತ್ತಿದ್ದುದನ್ನು ಆಕ್ಷೇಪಿಸಿದ ಬಿಜ್ಜಳನಿಗೆ ಉತ್ತರ ಕೊಡುತ್ತಾ ತಮ್ಮೊಡವೆಯಂ ತಾವೇ ಕೊಂಡರ್ ಎಂದು ಹರಿಹರನ ಮಾತನ್ನು ನೆನಪಿಸಿ ಭಂಡಾರದ ಒಡೆಯ ರಾಜನಲ್ಲ, ಪ್ರಜೆಗಳು ಎಂದು ನಂಬಿದ್ದು ಸ್ಪಷ್ಟವಾಗುತ್ತದೆ. ಒಂದು ಕಾಯಕ ಅಂದರೆ ಶ್ರಮ, ಇನ್ನೊಂದು ದಾಸೋಹ ಅಂದರೆ ವಿತರಣೆ. ಕಾಯಕ ಮಾಧ್ಯಮದಿಂದ ಗಳಿಸಬೇಕು, ದಾಸೋಹ ಮಾಧ್ಯಮದಿಂದ ಬಳಸಬೇಕು ಎಂಬ ಸೂತ್ರವೇ ಇವರ ಆದರ್ಶವಾಗಿತ್ತು. ವ್ಯಕ್ತಿ ಶೋಧ, ಸಮಾಜ ಶೋಧ, ಮೌಲ್ಯಾದರ್ಶ ಶೋಧ ಮತ್ತು ಸೌಂದರ್ಯ ಶೋಧ ಈ ನಾಲ್ಕು ನೆಲೆಗಳ ಶಕ್ತಿ ಬಸವಣ್ಣವರ ವಚನಗಳಲ್ಲಿದೆ ಎಂದು ಪ್ರೊಫೆಸರ್ MM ಕಲಬುರ್ಗಿಯವರು ಹೇಳಿದ್ದಾರೆ. ಇವರು ಯಾವುದೇ ಅಧಿಕಾರ, ಐಶ್ವರ್ಯ, ಲೌಕಿಕ ಬದುಕಿನ ಪ್ರಭಾವಕ್ಕೆ ಒಳಗಾಗದೆ ಪ್ರಾಮಾಣಿಕ ಸೇವೆಯ ಮೂಲಕ ಜವಾಬ್ದಾರಿಗಳನ್ನು ನಿರ್ವಹಿಸಿದರು. ಅಂದಿನ ಸಮಾಜದಲ್ಲಿ ಆಚರಣೆಯಲ್ಲಿದ್ದ ಜಾತಿ ಪದ್ಧತಿ, ಕುರುಡು ನಂಬಿಕೆಗಳು, ಮೂರ್ತಿ ಪೂಜೆ, ಪವಿತ್ರ ಸ್ನಾನ, ಪ್ರಾಣಿ ಬಲಿ ಇವುಗಳನ್ನೆಲ್ಲ ತೊಲಗಿಸುವ ಪ್ರತಿಜ್ಞೆ ಮಾಡಿದರು. ಜಾತಿ ವ್ಯವಸ್ಥೆಗೆ ಧರ್ಮಶಾಸ್ತ್ರದ ತಳಹದಿ ಇಲ್ಲವೆಂದು ಸ್ಪಷ್ಟಪಡಿಸಿದರು. ಅಸ್ಪೃಶ್ಯ ನಾಗದೇವನಿಗೆ ಲಿಂಗದೀಕ್ಷೆಯನ್ನು ನೀಡಿದರು ಮತ್ತು ಅವರ ಆತಿಥ್ಯವನ್ನು ಸ್ವೀಕರಿಸಿದರು. ಅಂತರ್ಜಾತಿ ವಿವಾಹವನ್ನು ಪ್ರೋತ್ಸಾಹಿಸಿ ಅವರು ಬ್ರಾಹ್ಮಣರ ಮಧುವಯ್ಯನ ಮಗಳ ವಿವಾಹವನ್ನು ಹರಿಜನ ಹರಳಯ್ಯನ ಮಗನೊಂದಿಗೆ ಮಾಡಿದರು. ಮನುಷ್ಯನ ಸ್ಥಾನಮಾನವನ್ನು ಅವನ ಸಾಮರ್ಥ್ಯದಿಂದ ನಿರ್ಧರಿಸಲಾಗುತ್ತದೆ ಹೊರತು ಅವನ ಜಾತಿಯಿಂದಲ್ಲ. ಶಿವನ ಮುಂದೆ ಎಲ್ಲರೂ ಸಮಾನರು ಎಂದರು. ಬಸವಣ್ಣ ಒಬ್ಬ ಗುರು, ಜ್ಞಾನವೇ ಅವರಿಗೆ ಮಾರ್ಗದರ್ಶಿ. ಇವರು ಇಷ್ಟಲಿಂಗವನ್ನು ಪೂಜಿಸಿ ಲಿಂಗಾಯತ ಧರ್ಮದ ಸ್ಥಾಪಕ ಮತ್ತು ಮೊದಲ ಪ್ರವಾದಿಯಾದರು. ನಿರಾಕಾರ ದೇವರು ಎಂದು ಏಕ ದೇವತಾ ಸಿದ್ಧಾಂತವನ್ನು ಪ್ರತಿಪಾದಿಸಿದರು. ನಾದಪ್ರಿಯ ಶಿವನೆಂಬರು ನಾದಪ್ರಿಯ ಶಿವನಲ್ಲಯ್ಯ, ವೇದಪ್ರಿಯ ಶಿವನೆಂಬರು ವೇದಪ್ರಿಯ ಶಿವನಲ್ಲಯ್ಯ. ನಾದವ ಮಾಡಿದ ರಾವಣಂಗೆ ಅರೆ ಆಯುಷ್ಯವಾಯಿತು, ವೇದವನೋದಿದ ಬ್ರಹ್ಮನ ಶಿರ ಹೋಯಿತು. ನಾದಪ್ರಿಯನೂ ಅಲ್ಲ, ವೇದಪ್ರಿಯನೂ ಅಲ್ಲ, ಭಕ್ತಿ ಪ್ರಿಯ ನಮ್ಮ ಕೂಡಲ ಸಂಗಮ ದೇವ ಎಂದು ಭಕ್ತಿಯ ಪರಾಕಾಷ್ಠೆಯನ್ನು ತಿಳಿಸಿದ್ದಾರೆ. ನೀನೊಲಿದರೆ ಕೊರಡು ಕನರುವುದಯ್ಯ, ನೀನೊಲಿದರೆ ಬರಡು ಹಯನಹುದಯ್ಯ, ನೀನೊಲಿದರೆ ವಿಷವಮೃತಬಹುದಯ್ಯ, ನೀನೊಲಿದರೆ ಸಕಲ ಪಡಿಪದಾರ್ಥ ಇದಿರಲಿರ್ಪವು ಕೂಡಲ ಸಂಗಮ ದೇವ ಎಂದು ಶಿವನ ದಿವ್ಯ ರೂಪವನ್ನು ಬಣ್ಣಿಸಿದ್ದಾರೆ. ಬಸವಣ್ಣನವರ ಮುಖ್ಯವಾದ ಮೂರು ಕೊಡುಗೆಗಳು.
ಒಂದು ಇಷ್ಟಲಿಂಗ, 2 ಕಾಯಕ ದಾಸೋಹ, 3 ಅನುಭವ ಮಂಟಪ. ಇವರು ಶಿವ ಕೇಂದ್ರೀಕೃತ ಭಕ್ತಿ ಚಳುವಳಿಯಲ್ಲಿ ಕನ್ನಡ ಕವಿಯಾಗಿದ್ದರು. ಇಷ್ಟಲಿಂಗ ಹಾರವನ್ನು ಪರಿಚಯಿಸಿದರು. ಶಿವನ ಒಂದು ಭಕ್ತಿ, ಒಂದು ನಿರಂತರ ಜ್ಞಾಪನೆ, ಇದನ್ನು ಎಲ್ಲರೂ ಧರಿಸಿ ಪೂಜಿಸಬಹುದು ಎಂದು ಹೇಳಿದರು. ಅನುಭವ ಮಂಟಪವನ್ನು ಸ್ಥಾಪಿಸಿ ಅಲ್ಲಿ ಎಲ್ಲ ಸಾಮಾಜಿಕ, ಆರ್ಥಿಕ ಹಿನ್ನೆಲೆಯ ಸ್ತ್ರೀ ಪುರುಷರು ಆಧ್ಯಾತ್ಮಿಕ ಮತ್ತು ಪ್ರಾಪಂಚಿಕ ಪ್ರಶ್ನೆಗಳನ್ನು ಮುಕ್ತವಾಗಿ ಚರ್ಚಿಸಲು ಅವಕಾಶ ನೀಡಿದರು. ಬಸವ ಕವಿ ತತ್ವಜ್ಞಾನಿಯಾಗಿದ್ದು ಈಗಾಗಲೇ ಅಸ್ತಿತ್ವದಲ್ಲಿದ್ದ ಸಂಪ್ರದಾಯವನ್ನು ಸಂಸ್ಕರಿಸಿ ಶಕ್ತಿಯನ್ನು ತುಂಬಿದರು. ಬಸವಣ್ಣನವರು ವಿಭೂತಿಯನ್ನು ಧರಿಸುತ್ತಿದ್ದರು. ವಿಭೂತಿ ತತ್ವವು ಮನುಷ್ಯನ ಅಂತರಂಗದಲ್ಲಿನ ಹಾಗೂ ಬಹಿರಂಗದಲ್ಲಿನ ಅಷ್ಟಮದಗಳನ್ನು ಕುಟ್ಟಿ ಅರಿವಿನ ಅಗ್ಗಿಷ್ಟಿಕೆಯಲ್ಲಿ ಹಾಕಿ ಸುಟ್ಟು ನಿಷ್ಕಲ್ಮಶವಾಗಿರುವುದರ ಸಂಕೇತವಾಗಿದೆ ಮತ್ತು ಅದನ್ನು ಬಹಿರಂಗದಲ್ಲಿ ಧರಿಸುವ ಮೂಲಕ ಧಾರ್ಮಿಕ ಲಾಂಛನವಾಗಿಯೂ ಬಳಸಲಾಗುತ್ತದೆ. ಶರಣರ ನೊಸಲಿಗೆ ವಿಭೂತಿಯೇ ಶೃಂಗಾರ ಎಂದು ಬಸವಣ್ಣನವರು ವರ್ಣಿಸಿದ್ದಾರೆ. ಇದು ಒಳ್ಳೆಯ ಸಂಸ್ಕಾರ ಹೊಂದುವುದರೊಂದಿಗೆ ಬದುಕಿನ ಕತ್ತಲೆಯನ್ನು ನಿವಾರಿಸುವ ಶಕ್ತಿಯನ್ನು ಹೊಂದಿದೆ ಎಂಬ ಸತ್ಯ ಶರಣರ ವಿಚಾರಗಳಲ್ಲಿ ಮಡುಗಟ್ಟಿದೆ. ವಿಭೂತಿ ರುದ್ರಾಕ್ಷಿ ಸಾಕ್ಷಾತ್ ಶಿವನೆಂದೇ ಅರಿಯಬೇಕೆಂದು ಸಿದ್ದರಾಮೇಶ್ವರರು ಹೇಳಿದ್ದಾರೆ. ಬಸವಣ್ಣನವರ ಜೊತೆಗೆ 770 ಅಮರಗಣಗಳು ಮತ್ತು 1,96,000 ಶರಣರಿದ್ದರೆಂದು ಐತಿಹಾಸಿಕ ಪುರಾವೆಗಳಿವೆ. ಮಾನವತಾವಾದಿ ಬಸವೇಶ್ವರರು ತಮ್ಮ ಜೀವನದ ಬಹುಪಾಲು ಬದುಕಿದ್ದ ಸ್ಥಳವಾದ ಬಸವ ಕಲ್ಯಾಣದಲ್ಲಿ ಇತ್ತೀಚೆಗೆ ಕರ್ನಾಟಕದ ಮುಖ್ಯಮಂತ್ರಿಗಳು ಹೊಸ ಅನುಭವ ಮಂಟಪಕ್ಕೆ ಅಡಿಗಲ್ಲು ಹಾಕಿದ್ದಾರೆ. ಇದು ಬಸವೇಶ್ವರರ ತತ್ವಶಾಸ್ತ್ರದ ವಿವಿಧ ತತ್ವಗಳನ್ನು ಪ್ರತಿನಿಧಿಸುತ್ತದೆ. 12ನೇ ಶತಮಾನದ ಅನುಭವದ ಮಂಟಪವನ್ನು ಸಾಮಾನ್ಯವಾಗಿ ವಿಶ್ವದ ಮೊದಲ ಸಂಸತ್ತು ಎಂದು ಕರೆಯಲಾಗುತ್ತದೆ. ಅಲ್ಲಿ ತತ್ವಜ್ಞಾನಿಗಳು ಮತ್ತು ಸಮಾಜ ಸುಧಾರಕರು ಚರ್ಚೆಗಳನ್ನು ನಡೆಸಿದರು. ಬಸವಣ್ಣನವರ ಆಧ್ಯಾತ್ಮಿಕ ಶಿಸ್ತು ಅರಿವು ಅಂದರೆ ನಿಜವಾದ ಜ್ಞಾನ, ಆಚಾರ ಅಂದರೆ ಸರಿಯಾದ ನಡತೆ, ಅನುಭವ ಎಂದರೆ ದೈವಿಕ ಅನುಭವ ತತ್ವಗಳನ್ನು ಆಧರಿಸಿತ್ತು. ಈ ಮಾರ್ಗವು ಲಿಂಗಾಂಗ ಯೋಗದ ಸಮಗ್ರ ವಿಧಾನವನ್ನು ಪ್ರತಿಪಾದಿಸುತ್ತದೆ, ಅಂದರೆ ದೈವಿಕದೊಂದಿಗೆ ಒಕ್ಕೂಟ. ಈ ಸಮಗ್ರ ಶಿಸ್ತು ಭಕ್ತಿ, ಧ್ಯಾನ ಮತ್ತು ಕ್ರಿಯೆಗಳನ್ನು ಸಮತೋಲಿತ ರೀತಿಯಲ್ಲಿ ಒಳಗೊಳ್ಳುತ್ತದೆ. ಧರ್ಮದ ದ್ವಾರಗಳನ್ನು ಜಾತಿ, ಮತ ಯಾವುದೇ ಅಡೆತಡೆಗಳಿಲ್ಲದೆ ಎಲ್ಲರಿಗೂ ತೆರೆಯಲಾಯಿತು. ಇವರು ಎರಡು ಪ್ರಮುಖ ಸಾಮಾಜಿಕ ಆರ್ಥಿಕ ತತ್ವಗಳನ್ನು ನೀಡಿದರು. ಒಂದು ಕಾಯಕ, ಎರಡು ದಾಸೋಹ. ಕಾಯಕ: ಸಮಾಜದ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಇಚ್ಛೆಯ ಕೆಲಸವನ್ನು ಕೈಗೆತ್ತಿಕೊಳ್ಳಬೇಕು ಮತ್ತು ಅದನ್ನು ಪ್ರಾಮಾಣಿಕವಾಗಿ ನಿರ್ವಹಿಸಬೇಕು. ಮಾದಾರ ಚೆನ್ನಯ್ಯ, ಮಾದಾರ ಧೂಳಯ್ಯ ಡೋಹರ ಕಕ್ಕಯ್ಯ, ಸಮಗಾರ ಹರಳಯ್ಯ ಹಾಗೂ ಉರಿಲಿಂಗ ಪೆದ್ದಿ ಅವರು ತಮ್ಮ ಕಾಯಕದಿಂದ ಗುರುತಿಸಿಕೊಂಡವರು. ಯಾವ ಕಾಯಕವೂ ದೊಡ್ಡದಲ್ಲ, ಮನಸ್ಸಿನಿಂದ ಮಾಡುವ ಯಾವ ಕಾಯಕವೂ ಸಣ್ಣದಲ್ಲ ಎಂದು ಸಾರಿದ ಮಹಾನುಭಾವರು. ಜೊತೆಯಲ್ಲಿಯೇ ಸ್ವತಃ ಬಸವಣ್ಣನವರು ಕೂಡ ಕಾಯಕ ಮಾಡಿ ಕಾಯಕ ಶರಣರಾದರು. ಕಾಯಕವೇ ಕೈಲಾಸ ಎಂದು ಜಗತ್ತಿಗೆ ಸಾರಿದರು. ಸಂಪತ್ತನ್ನು ಬಯಸುವ ಎಲ್ಲ ಮಾರ್ಗಗಳು ನಮಗೆ ಗೊತ್ತಿದೆ. ಆದರೆ ಧರ್ಮ ಮಾರ್ಗದಿಂದ ಕಾಯಕ ಮಾಡಿ ಸಂಪತ್ತನ್ನು ಗಳಿಸುವುದು ತಿಳಿದಿಲ್ಲ. ಇದನ್ನು ನಾವೆಲ್ಲರೂ ಅಳವಡಿಸಿಕೊಳ್ಳಬೇಕು. ದಾಸೋಹ. ಸಮಾನ ಕೆಲಸಕ್ಕೆ ಸಮಾನ ಆದಾಯ ಇರಬೇಕು. ಕೆಲಸಗಾರ ಕಷ್ಟಪಟ್ಟು ಗಳಿಸಿದ ಆದಾಯದಿಂದ ತನ್ನ ಜೀವನ ನಡೆಸಬಹುದು. ಆದರೆ ಅವನು ಹಣವನ್ನಾಗಲಿ ಆಸ್ತಿಯನ್ನಾಗಲಿ ನಾಳೆಗಾಗಿ ಉಳಿಸಿಕೊಳ್ಳಬಾರದು. ಹೆಚ್ಚುವರಿ ಹಣವನ್ನು ಸಮಾಜಕ್ಕೆ ಮತ್ತು ಬಡವರಿಗೆ ನೀಡಬೇಕು. ಅದಕ್ಕಾಗಿಯೇ ದಯವೇ ಧರ್ಮದ ಮೂಲ ಎಂದು ಒತ್ತಿ ಹೇಳಿದ್ದಾರೆ. ಕಾಗೆ ಒಂದಗುಳ ಕಂಡರೆ ಕೂಗಿ ಕರೆಯದೆ ತನ್ನ ಬಳಗವನ್ನು ಎಂಬ ಉಕ್ತಿಯ ತಾತ್ಪರ್ಯದಂತೆ ನಾವೆಲ್ಲರೂ ಸಮಾನವಾಗಿ ಹಂಚಿ ತಿಂದು ಒಂದಾಗಿ ಬಾಳಬೇಕಾಗಿದೆ. ಮಾಡಿ ಮಾಡಿ ಕೆಟ್ಟರು ಮನವಿಲ್ಲದೆ, ನೀಡಿ ನೀಡಿ ಕೆಟ್ಟರು ನಿಜವಲ್ಲದೆ, ಮಾಡುವ ನಿಜ ಗುಣ ಉಳ್ಳಡೆ ಕೂಡಿಕೊಂಬ ನಮ್ಮ ಕೂಡಲ ಸಂಗಮ ದೇವ ಎಂದು ಬಸವಣ್ಣ ಹೇಳಿದ್ದಾರೆ. ಮನಸ್ಸಿಲ್ಲದೆ ಮಾಡುವ ಕಾಯಕ, ನೀಡುವ ಮಾಡುವ ನಿಜಗುಣ ಗೊತ್ತಿಲ್ಲದೆ ಬಸವಾದಿ ಶರಣರ ತತ್ವಾದರ್ಶಗಳನ್ನು ಜನಮಾನಸಕ್ಕೆ ತಲುಪಿಸುವಲ್ಲಿ ವಿಫಲರಾಗಿದ್ದೇವೆ. ಬಸವಣ್ಣ ಕರ್ನಾಟಕದಲ್ಲಿ ಮೊದಲ ಬಾರಿಗೆ ಸಮಾನತೆಯ ತತ್ವ ಪ್ರತಿಪಾದಿಸಿ ಸಾಮಾಜಿಕ ನ್ಯಾಯದ ಪರಿಕಲ್ಪನೆಯನ್ನು ನಿಚ್ಚಳಗೊಳಿಸಿದ ಪ್ರಜಾಪ್ರಭುತ್ವವಾದಿ ಶರಣಮಂತ್ರಿ. ಎಲ್ಲ ಜಾತಿ ಜನಾಂಗದ ಸ್ತ್ರೀ ಪುರುಷರನ್ನು ಮೇಲು ಕೀಳು ಭೇದ ಮಾಡದೆ ಅನುಭವ ಮಂಟಪದಲ್ಲಿ ಮೇಳೈಸಿದ. ಅಲ್ಲಮ ಪ್ರಭುವಿನ ಅಧ್ಯಕ್ಷತೆಯಲ್ಲಿ ಅರ್ಥಪೂರ್ಣ ಸಂವಾದ ನಡೆಯುತ್ತಿತ್ತು. ಆಯ್ದಕ್ಕಿ ಲಕ್ಕಮ್ಮ, ಅಕ್ಕ ಮಹಾದೇವಿ, ಮುಕ್ತಾಯಕ್ಕ, ಅಂಬಿಗರ ಚೌಡಯ್ಯ, ಸೊನ್ನಲಿಗೆಯ ಸಿದ್ದರಾಮ, ಚನ್ನಬಸವಣ್ಣ ಸೇರಿದಂತೆ ಅಸಂಖ್ಯಾತ ಶರಣರು ಅನುಭವ ಮಂಟಪದ ಭಾಗವಾಗಿದ್ದರು. ವಚನಗಳು ಆ ಕಾಲದ ಜನರ ಜೀವನಕ್ಕೆ ಬೆಳಕನ್ನು ಚೆಲ್ಲುತ್ತವೆ ಹಾಗೂ ವಚನಕಾರರ ಜೀವನ ದೃಷ್ಟಿಕೋನವನ್ನು ತಿಳಿಸುತ್ತವೆ. ಇಹಲೋಕದ ಜೀವನವನ್ನು ಸಾಧನೆ ಮಾರ್ಗಕ್ಕೆ ಅಳವಡಿಸಿಕೊಳ್ಳಲು ಮರ್ತ್ಯಲೋಕವೆಂಬುದು ಕರ್ತಾರನ ಕಮ್ಮಟವಯ್ಯ, ಇಲ್ಲಿ ಸಲ್ಲುವವರು ಅಲ್ಲಿಯೂ ಸಲ್ಲುವರಯ್ಯ, ಇಲ್ಲಿ ಸಲ್ಲದವರು ಅಲ್ಲಿಯೂ ಸಲ್ಲರಯ್ಯ ಎಂಬ ತತ್ವವನ್ನು ಬೋಧಿಸಿದ್ದಾರೆ. ಸಾಮಾಜಿಕ ಸಮಾನತೆಯನ್ನು ಸಾಧಿಸುವುದೇ ಇವರ ಮುಖ್ಯ ಗುರಿ. ಇವರ ವೈಚಾರಿಕ ದೃಷ್ಟಿಯು ಬೌದ್ಧಿಕ ವಿಕಾಸ, ಧಾರ್ಮಿಕ ಸ್ವಾತಂತ್ರ್ಯ, ಆಧ್ಯಾತ್ಮಿಕ ಪ್ರಗತಿಗೆ ತಳಹದಿಯಾಗಿದೆ.
ಇವರ ಕಾಲದ ವಚನಗಳಿಂದ ಕನ್ನಡ ಭಾಷೆಯು ಅಪೂರ್ವವಾದ ಶಕ್ತಿ ಮತ್ತು ಶ್ರೀಮಂತಿಕೆಯನ್ನು ಪಡೆಯಿತು. ಶಿವಪಥವನ್ನು ಅರಿಯುವ ಸಂಕಲ್ಪ ಬಲ ನಿಜ ಭಕ್ತನ ಮೂಲ ಗುಣವಾಗಬೇಕು ಎಂಬುದನ್ನು ಪ್ರತಿಪಾದಿಸಿದರು. ಅಸ್ವಸ್ಥ ವ್ಯಕ್ತಿ ಮತ್ತು ಅಸ್ವಸ್ಥ ಸಮಾಜದ ಲಕ್ಷಣಗಳೆಂದರೆ ಆತ್ಮನಿಂದೆ, ಆತ್ಮಸ್ತುತಿ, ಆತ್ಮಹತ್ಯೆ, ಆತ್ಮರತಿ ಮುಂತಾದವುಗಳು. ಆತ್ಮವಿಮರ್ಶೆಯು ಆರೋಗ್ಯವಂತ ವ್ಯಕ್ತಿ ಮತ್ತು ಆರೋಗ್ಯವಂತ ಸಮಾಜದ ಪ್ರತೀಕ. ಕಳಬೇಡ, ಕೊಲ್ಲಬೇಡ, ಹುಸಿಯ ನುಡಿಯಲು ಬೇಡ, ಮುನಿಯಬೇಡ, ಅನ್ಯರಿಗೆ ಅಸಹ್ಯ ಪಡಬೇಡ, ತನ್ನ ಬನ್ನಿಸಬೇಡ, ಇದಿರ ಹಳಿಯಲು ಬೇಡ. ಇದೇ ಅಂತರಂಗ ಶುದ್ಧಿ, ಇದೇ ಬಹಿರಂಗ ಶುದ್ಧಿ, ಇದೇ ನಮ್ಮ ಕೂಡಲ ಸಂಗಮ ದೇವ ನಲಿಸುವ ಪರಿ. ಈ ವಚನದಲ್ಲಿ ಬಸವಣ್ಣನವರು ಕಳ್ಳತನ, ಕೊಲೆ, ಸುಳ್ಳು ಹೇಳುವುದು, ದ್ವೇಷ ಮಾಡುವುದು, ಇನ್ನೊಬ್ಬರನ್ನು ಅವಮಾನಿಸುವುದು, ಅಸಹ್ಯ ಪಡುವುದು ಇದನ್ನೆಲ್ಲ ಮಾಡಿದರೆ ದೇವರು ಮೆಚ್ಚುವುದಿಲ್ಲ. ಆತ್ಮವು ಶುದ್ಧವಾಗಿದ್ದರೆ ಮಾತ್ರ ಕೂಡಲ ಸಂಗಮ ದೇವ ಒಲಿಯುವನೆಂದು ಹೇಳಿದ್ದಾರೆ. ಉದಾಹರಣೆಗೆ, ಕಳ್ಳನಾಗಿದ್ದ ಕಾಯಕ ಶರಣ ಉರಿಲಿಂಗ ಪೆದ್ದಿಯವರು ಬಸವಣ್ಣನವರಿಂದ ಪರಿವರ್ತನೆಯಾಗಿ ಮಹಾಜ್ಞಾನಿಯಾದರು. ನುಡಿದರೆ ಮುತ್ತಿನ ಹಾರದಂತಿರಬೇಕು, ನುಡಿದರೆ ಮಾಣಿಕ್ಯದ ದೀಪ್ತಿಯಂತಿರಬೇಕು, ನುಡಿದರೆ ಸ್ಫಟಿಕದ ಸಲಾಕೆಯಂತಿರಬೇಕು, ನುಡಿದರೆ ಲಿಂಗ ಮೆಚ್ಚಿ ಅಹುದಹುದೆನಬೇಕು. ನುಡಿಯೊಳಗಾಗಿ ನಡೆಯದಿದ್ದರೆ ಕೂಡಲ ಸಂಗಮ ದೇವನೆಂತೊಲಿವನಯ್ಯ ಎಂದು ನಾವು ಮಾತನಾಡುವ ಮಾತಿನ ಮಹತ್ವವನ್ನು ಎಷ್ಟೊಂದು ಅರ್ಥಪೂರ್ಣವಾಗಿ ಮನಮುಟ್ಟುವಂತೆ ಹೇಳಿದ್ದಾರೆ. ನೆಲವೊಂದೇ ಹೊಲಗೇರಿ ಶಿವಾಲಯಕ್ಕೆ, ಜಲವೊಂದೇ ಶೌಚಾಚಮನಕ್ಕೆ, ಕುಲವೊಂದೇ ತನ್ನ ತಾನರಿದವಂಗೆ, ಫಲವೊಂದೇ ಷಡುದರ್ಶನ ಮುಕ್ತಿಗೆ, ನಿಲವೊಂದೇ ಕೂಡಲ ಸಂಗಮ ನಿಮ್ಮ ನರಿದವಂಗೆ ಎಂದು ಜಾತಿ ವ್ಯವಸ್ಥೆಯ ಅರ್ಥಹೀನತೆಯನ್ನು ಮನವರಿಕೆ ಮಾಡಿಕೊಡುತ್ತದೆ ಈ ಮೇಲಿನ ವಚನ. ತನ್ನನ್ನು ತಾನು ತಿಳಿದುಕೊಳ್ಳುವುದೆಂದರೆ ದೇವರ ನಿಜರೂಪ ಅರಿತಂತೆ ಎಂದು ಹೇಳಿದ್ದಾರೆ. ಸಮಾಜದ ಮೌಢ್ಯ ಕಂದಾಚಾರಗಳ ಮುಖವಾಡ ಕಳಚಿದ ಬಸವಣ್ಣ ಸಮ ಸಮಾಜದ ಬದುಕಿಗೆ ಅಗತ್ಯವಾಗಿರುವ ಸರಳ ಸತ್ಯವನ್ನೇ ಸರಳ ವಚನಗಳ ಮೂಲಕ ಹೇಳಿದ್ದಾರೆ. ವಚನ ಚಳವಳಿ ಎಂದರೆ ಬಹುದೊಡ್ಡ ವಾದ ಸಂವಾದಗಳ ಸಮುದ್ರ ಮಥನದ ಭಾವಾಭಿವ್ಯಕ್ತಿ. ಭಾರತೀಯ ಪರಂಪರೆಯಲ್ಲಿ ಧರ್ಮವೀರನೆನಿಸುವ ಬಸವಣ್ಣ ಅದನ್ನು ಮೀರಿದ ಮಹಾಪುರುಷನೆಂದು ಈ ಎಲ್ಲ ಚಿಂತನೆಗಳು ವ್ಯಕ್ತಪಡಿಸುತ್ತವೆ. ಬುದ್ಧ, ಬಸವ, ಅಂಬೇಡ್ಕರ್ ಅವರ ಚಿಂತನಾಧಾರೆ, ವಿಚಾರಧಾರೆಗಳ ಜಾಗದಲ್ಲಿ ಜಾತಿವಾದ, ಮತೀಯವಾದ ವಿಜೃಂಭಿಸುತ್ತಿವೆ. ಕೋಮುವಾದದ ಬೇರುಗಳು ಎಲ್ಲೆಡೆ ವ್ಯಾಪಿಸುತ್ತಿವೆ. ಧರ್ಮೋನ್ಮಾದ, ಡಾಂಭಿಕ ಭಕ್ತಿ, ಅವೈಜ್ಞಾನಿಕ ಮನೋಧರ್ಮ ಇವು ಸಮುದಾಯವನ್ನು ವಿವೇಚನಾರಹಿತರನ್ನಾಗಿಸಿ ದಾರಿ ತಪ್ಪಿಸುತ್ತಿವೆ. ಬಸವಣ್ಣನವರು ಸ್ಥಾಪಿಸಿದ ಲಿಂಗಾಯತ ಧರ್ಮದ ಮೂಲ ತಿರುಳು ವರ್ಣಸಂಕರ, ಅಂತರ್ಜಾತಿ ವಿವಾಹ ಮತ್ತು ಅಸಮಾನತೆ ಇಲ್ಲದ ಸಮಾಜದ ಪರಿಕಲ್ಪನೆ.
ಬಸವಣ್ಣನವರನ್ನು ಕರುನಾಡಿನ ಸಂಸ್ಕೃತಿಯ ನಾಯಕ ಎಂದು ಘೋಷಿಸಿದ್ದು ಸಾರ್ಥಕವಾಗಬೇಕಾದರೆ ಬಸವಾದಿ ಶರಣರ ಎಲ್ಲ ವಚನಗಳು, ತತ್ವಾದರ್ಶಗಳು ಕರ್ನಾಟಕದ ಎಲ್ಲರಿಗೂ ತಲುಪಿಸಬೇಕು. ಶರಣರ ತತ್ವಗಳನ್ನು ಈ ನಾಡಿನ ಕಾಯಕ ಜೀವಿಗಳು ತಮಗೆ ಸೇರಿದ್ದು ಎಂದು ಅಭಿಮಾನದಿಂದ ಹೇಳಿಕೊಳ್ಳುವಂತಾಗಬೇಕು. ಹಾಗೆಯೇ ಬಸವಾದಿ ಶರಣರ ಅಧ್ಯಯನಕ್ಕೆ ಪ್ರಾಧಿಕಾರ ರಚಿಸಬೇಕು. ವಚನ ಸಾಹಿತ್ಯ, ಸೂಫಿ ಮತ್ತು ತತ್ವ ಪದಗಳನ್ನು ವ್ಯಾಪಕವಾಗಿ ಪ್ರಚಾರಗೊಳಿಸಿದರೆ ಧರ್ಮೋನ್ಮಾದದ ಅಬ್ಬರ ಕಡಿಮೆಯಾಗುತ್ತದೆ. ಅವಕಾಶ ನೀಡಿದ GanakaRanga ಧಾರವಾಡ ಇವರಿಗೆ ಧನ್ಯವಾದಗಳು.
ಓಂ ಶರಣೆ ವೀರಮ್ಮ, ಶರಣು ಶರಣಾರ್ಥಿ.